ಜಲಾಲ್ಪುರ ಗ್ರಾಮದಲ್ಲಿ ನೀರಿನ ತೀವ್ರ ಸಮಸ್ಯೆ, ಒಂದು ವರ್ಷ ಕಳೆದರೂ ಪರಿಹಾರ ಇಲ್ಲ. ಗುರುಮಿಟ್ಕಲ್ ತಾಲೂಕಿನ ಬಳಿಚಕ್ರ ಪಂಚಾಯಿತಿಯ ಜಲಾಲ್ಪುರ್ ಗ್ರಾಮದಲ್ಲಿ ಸುಮಾರು ಒಂದು ವರ್ಷದಿಂದ ನೀರಿನ ಸಮಸ್ಯೆ ಮುಂದುವರೆದಿದೆ. ಗ್ರಾಮಸ್ಥರ ಪ್ರಕಾರ ಈ ವಿಷಯವನ್ನ ಪಂಚಾಯಿತಿ ಡಿಸಿ, ಸಿಇಒ ಮತ್ತು ಪಿಡಿಒ ಅವರ ಗಮನಕ್ಕೆ ಹಲವು ಬಾರಿ ತಂದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸುತ್ತಾ ಮತಕ್ಷೇತ್ರದ ಎಂಎಲ್ಎ ಶರಣಗೌಡ ಇದ್ದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ನೀರಿಗಾಗಿ ಹತಾಶರಾದ ಗ್ರಾಮಸ್ಥರು ಈಗ ಕೆಆರ್ಎಸ್ ಪಕ್ಷದ ನಾಯಕರಿಗೆ ಕರೆ ಮಾಡಿ ನಮಗೆ ನ್ಯಾಯ ನೀಡಿ ನೀರಿನ ವ್ಯವಸ್ಥೆ ಮಾಡಿಸಬೇಕು ಎಂದು ಮನವಿ ಮಾಡಿದ್ದಾರೆ. ವರದಿ ಹನುಮಂತ ದೊರೆ, RASHTRA DHWANI NEWS KANNADA.
ಈ ಪ್ರತಿಭಟನೆ ಸಾಂಕೇತಿಕ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಲು ಇವತ್ತು ಪಂಚಾಯತ್ ಮುಂದ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು.
ನೀರು ಬೇಕು.
ಯಾವ ಊರಿಗೆ ಬೇಕು?
ಜಲಾಪುರ ಗ್ರಾಮಕ್ಕೆ ಬೇಕು.
ನೀರಿಲ್ಲೇನಮ್ಮ?
ಇಲ್ಲ, ನೀರಿಲ್ಲ.
ಯಾಕೆ ಕೊಟ್ಟಿಲ್ಲ ಪಂಚಾಯತ್ದವರು?
ಹೇಳಿ ಹೇಳಿ
ಏಸ್ ವರ್ಷ ಆಯ್ತು?
ಒಂದು ವರ್ಷದಿಂದ
ಏನ್ ಮಾಡಕೈತಾರ ಪಂಚಾಯತ್ದವರು?
ಏನ್ ಕೆಲ್ಸನೇ ಮಾಡವಲ್ರಿ, ನೀರೇ ಬಿಡಲಾಗ್ಯಾರ ಬಿಡವ. ಯಾವ್ದು ಕುಡಿಯಕ್ ನೀರಿಲ್ಲ, ಏನಿಲ್ಲ. ಲೆಟರ್ ಕೊಟ್ರಿನ ನಮ್ಗೆ ಯಾವ ಸಮಸ್ಯೆ ಬಗೆಹರಿಸಲಾಗ್ಯಾರಿ.
ಎಲ್ಲೆಲ್ಲಿ ಕೊಟ್ರಿ ಲೆಟ್ರು?
ಆ, ನಾವು ಸಿ ಒ ಸರ್ ಕೊಟ್ಟಿವ್ರಿ, ಡಿ ಸಿ ಮೇಡಮ್ ಅವ್ರಿಗೆ ಕೊಟ್ಟಿವಿ, ಪಂಚಾಯತಿ ಕೊಟ್ಟಿವ್ರಿ.
ಪಂಚಾಯತಿ
ಹಾ.
ಅವು ಏನ್ ಲೆಟರ್ ಕೊಟ್ರಿ ಅವ್ರು ನಮಗ್ ನೀರ್ ಬಿಡಲ್ಲ, ಬಿಡ್ತೀವಿ ಅಂತ ನಮ್ಮನ್ನ ಕಳಿಸ್ತಾರ್ರಿ. ಆದ್ರ ನಮಗ್ ನೀರ್ ಬಿಡಲ್ಲ ಆಗ್ಯಾರಿ ಸರ್.
ಏನ್ ಹೆಸರಮ್ಮ ನಿಮ್ದು?
ನಮ್ಮ ಹೆಸರು ಸುನಂದ.
ಯಾವ ಊರು?
ಜಲಾಲ್ಪುರ.
ಏನಿದ್ರಲ್ಲಿ?
ನಾವು ಗ್ರಾಮಸ್ಥರ್ರಿ.
ಗ್ರಾಮಸ್ಥರು. ಆದ್ರೆ ನೀರ್ ಬೇಕು.
ನೀರ್ ಬೇಕ್ರಿ.
ನೀರಿಲ್ಲ ಅಂದ್ರೆ ಜೀವನ ಮಾಡ್ಬೋದಲ್ಲ?
ನೀರಿಲ್ಲ ಏನದಲ್ರಿ?
ಇಲ್ಲ, ಬದುಕಬಹುದು ಅಂತ ಹೇಳಿ ಅಧಿಕಾರಿಗಳು ಇವತ್ತು A C car, A C ಮನ್ಯಾಗ, ಎ ಸಿ ಆಫೀಸ್ದಾಗ ಕುಂತು ಯಾರ ಸಮಸ್ಯೆ ಏನಾಗ್ಲಿ ಬಿಡು, ನಾವೊಂದು ಆರಾಮಿದ್ದೀವಿ ಅಂತೇಳಿ.
ಅಧಿಕಾರಿಗಳು ಒಂದು ಎಂಟು ದಿನ ನೀರ್ ಇರ್ಲಾರ್ದಂಗ ಅವ್ರು ಬದುಕನ್ರಿ ಸರ್, ನಾವ್ ಬದುಕ್ತೀವಿ.
ಹೌದಾ?
ಹಾ ರೀ.
ಇಲ್ಲ, ಅವರು ಕಲ್ಪನೆ ಮಾಡ್ಕೊಂಡ್ರೆ ಬದುಕ್ತಾರ ಬಿಡು, ಎಲ್ಲೇ ಒಂದಲ್ಲಿ ಯಾವ್ದೋ ಒಂದು ನೀರ್ ಕುಡ್ದು ಅಳದಾಗ ಮೊದಲ್ ಕಾಲದ ಜನ ಬದುಕ್ತಿದ್ರಲ್ಲ, ಆ ರೀತಿ ಬದುಕ್ತಾರ ಅಂತೇಳಿ ಅವ್ರು ಕಲ್ಪನೆ ಮಾಡ್ಕೊಂಡ್ರ.
ಸರ, ಇವಾಗ ಈ ಕೆರೆ ನೀರ್ ಕುಡಿಯಂತ ಪರಿಸ್ಥಿತಿ ಬಂದದ್ರಿ. ಮೊನ್ನೆ ವಾಂತಿ ಭೇದಿ ಆಗ್ಯದ್ರಿ.
ನಿಂಬೆಲೆ ಹಾ,
ಹಾ ರೀ ಸರ್. ಮತ್ತೆ ಈ ತರ ಆಕೈತದ ಗ್ರಾಮ ಪಂಚಾಯತಿ ಏನ್ ನಮ್ಗ
ಅಲ್ಲಿ ಜೆ ಜೆ ಮಾಯದಮ್ಮ ನಿಮ್ಗ? ಮತ್
ಅದು
ಆಗ್ಯದ್ರಿ ಸರ್.
ನೀರ್ ಬರಲ್ವಾ?
ನೀರ್ ಬರಲ್ರಿ.
ಇಲ್ಲ ಸರ್, ಅದು ಬಿ ರನ್ನೇ ಮಾಡಲಿಲ್ಲ ಸರ್, ಹಂಗೆ ಬಿಲ್ ಆಗೈತ್ರಿ ಅವು.
ನೀರೇ ಬರಲ್ಲ ಸರ್.
ಹಾ, ಹಂಗೆ ಬಿಲ್ ಎತ್ತೀರಾ?
ಹಂಗೆ ಬಿಲ್ ಐತರಿ.
ಹಂಗೆ ಬಿಲ್ ಐತಾರೆ ಸರ್, ರನ್ನೇ ಮಾಡಲಿ ಸರ್.
ಹಂಗೆ ಬಿಲ್ ಎತ್ತಾರ, ಒಂದ್ ಹನಿ ನೀರಿಲ್ಲ.
ಒಂದ್ ಹನಿ ಬಂದಿಲ್ಲ ಸರ್ ನೀರು ಅದ್ರೊಳಗಿಂದ, ಒಂದ್ ಹನಿ
ಒಂದ್ ವರ್ಷ.
ಇವಾಗ ಏನ್ ಬೇಕಾ ನಿಮ್ಗ?
ನಮಗ್ ನೀರ್ ಬೇಕ್ರಿ ಸರ್.
ನೀರು ಬೇಕು ಸರ್ ನಮ್ಗೆ.
ಒಂದ್ ವರ್ಷದಿಂದ ಪ್ರಯತ್ನ ಮಾಡಿದ್ರು ನೀರ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಇಂಥ ಪಂಚಾಯತ್ಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ಜಿಲ್ಲಾ ಪಂಚಾಯತಿ ಸಿ ಅವರಿಗೆ, ತಾಲೂಕು ಪಂಚಾಯತಿ ಇ ಅವರಿಗೆ, ಕ್ಷೇತ್ರದ M L A M L A Sharanagouda ಅವರಿಗೆ. ಇವತ್ತು ಬಹಳಷ್ಟು ಮೂಲಭೂತ ಸೌಕರ್ಯಗಳಲ್ಲಿ ಮನುಷ್ಯ ಜೀವಿಸಬೇಕಂದ್ರೆ ಪ್ರಮುಖ ನೀರು, ಆಹಾರ, ಗಾಳಿಯು ಬಹಳ ಪ್ರಮುಖವಾದದ್ದು. ಆದರೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಸಹ ಈವರೆಗೂ ಇಲ್ಲಿನ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ನೀರಿನ ಸವಲತ್ತು ಕೊಡದೇ ಇರತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಇವತ್ತು ಜಿಲ್ಲಾಡಳಿತ ನೇರ ಹೊಣೆಯನ್ನು ಹೊರಬೇಕು. ಇಂಥ ಸಣ್ಣ ಪುಟ್ಟ ಗ್ರಾಮಕ್ಕೆ ನೀರು ಕೊಡದಿದ್ದರೆ ನೀವು ಜಿಲ್ಲಾಧಿಕಾರಿಯಾಗಿ ಸಾರ್ಥಕಿಲ್ಲ, ಜಿಲ್ಲಾ ಪಂಚಾಯತಿಯಾಗಿ ಸಾರ್ಥಕಿಲ್ಲ, ಈ ಕ್ಷೇತ್ರದ ಎಂ ಎಲ್ ಎ ಆಗಿನೂ ಸಾರ್ಥಕಿಲ್ಲ. ಇಂತಹ ದರಿದ್ರ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಜನಗಳು ಜೀವನ ಮಾಡಬೇಕಾಗ್ಯದ. ಇವತ್ತು ನೇರವಾಗಿ ನಮ್ಮ ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ತಂಡ ಆಗ್ರಹಿಸೋದೇನೆಂದ್ರೆ, ಮುಂದಿನ ಕೆಲವೇ ದಿನಗಳಲ್ಲಿ, ನಾಲ್ಕೈದು ದಿನಗಳಲ್ಲಿ ಆ ಗ್ರಾಮಕ್ಕೆ ನೀರು ಕೊಡದಿದ್ದರೆ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪಂಚಾಯತ್ಗೆ ಬೀಗ ಜಡಿದು ಬೃಹತ್ ಮಟ್ಟದ ಪ್ರತಿಭಟನೆ ಮತ್ತು ಉಪವಾಸ ಸತ್ಯಾಗ್ರಹ ಮಾಡಲು ನಾವು ಸಿದ್ಧ ಇದ್ದೀವಿ. ಇನ್ ಮುಂದೆ ಏನಾದರೂ ಇಷ್ಟು ದಿನ ನಿಮ್ ಗಮನಕ್ಕೆ ಬಂದದೋ ಬಂದಿಲ್ಲ, ಈಗ ನಮ್ಮ ಕೆ ಆರ್ ಎಸ್ ಪಕ್ಷದ ತಂಡದ ವತಿಯಿಂದ ಆಗ್ರಹ ಮಾಡಕತ್ತೀವಿ. ಕೂಡಲೇ ಆ ಗ್ರಾಮಕ್ಕೆ ನೀರು ಕೊಡದಿದ್ದರೆ ಉಪವಾಸ ಸತ್ಯಾಗ್ರಹ ಮಾಡಲು ನಾವು ಸಿದ್ಧ ಇದ್ದೇವೆ. ಕ್ಷೇತ್ರದ ಶಾಸಕರೇ, ಏನ್ ಮಾಡಕತ್ತೀರಿ? ಇವತ್ತು ಏನೆಲ್ಲ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಬಿಂಬಿಸಿ ನಿಮ್ದು ಅಭಿವೃದ್ಧಿ ಎಲ್ಲಿ ಅದ? ಇವತ್ತು ಒಂದು ಮೂಲಭೂತ ಸೌಕರ್ಯಗಳಲ್ಲಿ ನೀರು ಕೊಡಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾತಕ್ಕಾಗಿ ನಿನಗೆ ಬೇಕು ಅಧಿಕಾರ? ಯಾ ಅಧಿಕಾರ ಬಿಟ್ಟು ತೊಲಗಿ ಮಾಡ್ಲ, ನೀರು ಕೊಡ್ಲಿಲ್ಲ ಅಂದ್ರೆ ಅಧಿಕಾರ ಬಿಟ್ಟು ತೊಲಗಿ ಯಾಕೆ ಬೇಕು ನಿನ್ಗೆ ಸೋಕಿತನ? ಈ ಒಂದು ಸಣ್ಣ ಗ್ರಾಮ ನಿನ್ ಕಣ್ಣಿಗೆ ಕಾಣಿಸೋಲ್ದ? ಅಲ್ಲಿ ಕೆಲವೇ ಜನ ಅಂತೇಳಿ ಒಂದು ಏನಿಲ್ಲ ಅಂದ್ರೆ ಒಂದು ನೂರು ಜನ ಸಣ್ಣ ಕುಗ್ರಾಮ, ಆ ಗ್ರಾಮಕ್ಕೆ ನೀನು ಇವತ್ತು ಕೇರ್ಲೆಸ್ ಮಾಡಕ್ಕಿದ್ದಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳು, ಈ ವಿಡಿಯೋ ಮುಖಾಂತರ ನಿಮ್ಗೆ ಆಗ್ರಹಿಸಕತ್ತೀವಿ. ದಯವಿಟ್ಟು ಕೂಡಲೇ ಶಾಸಕರೇ ನೀರಿನ ವ್ಯವಸ್ಥೆ ಮಾಡಬೇಕು. ಏನಾದ್ರೂ ಅಲ್ಲಿ ಅನಾಹುತ ಆಯ್ತಂದ್ರೆ ನೇರ ಹೊಣೆಗಾರರು ನೀವೇ, ಈ ಕ್ಷೇತ್ರದ ಶಾಸಕ ನಾನೇ ಅಂತೇಳಿ ನೀವು ಬಿಂಬಿಸ್ಕೊಂತೀರಿ. ಆದ್ರೆ ಆ ಗ್ರಾಮಕ್ಕೆ ನೀರು ಕೊಡೋದು ನಿಮ್ಮ ಕರ್ತವ್ಯ, ಅದು ಮಾಡಬೇಕು ಕೂಡಲೇ. ಇವತ್ತು ಜೆ ಜೆ ಮಾಡಿರ ಎಲ್ಲ ಕಡೆ ಸತ್ಯ ಸರ್ವನಾಶ ಆಗ್ಯದ. ಕೋಟಿಗಟ್ಟಲೆ ಬಿಲ್ಲು ಇವತ್ತು ನುಂಗಿ ನೀರು ಕುಡಿದ್ರೆ ಎಲ್ಲರೂ ಸೇರಿ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು. ಇವತ್ತು ನಾವೆಲ್ಲ ಪ್ರತಿಭಟನೆ ಮಾಡಕತ್ತೀವಿ ನೀರಿಗಾಗಿ, ರಸ್ತೆಗಾಗಿ, ಶಾಲೆಗಾಗಿ, ಒಳ್ಳೆ ವ್ಯವಸ್ಥೆಗಾಗಿ ಏನೆಲ್ಲ ಮಾಡಕತ್ತೀವಿ. ಆದ್ರೆ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಇವತ್ತು ಆಡಳಿತ ಕುಸಿದಿದೆ. ಕುಸಿದಂತ ಆಡಳಿತ ಸರಿಪಡಿಸ್ಬೇಕಂತೇಳಿ ನಾವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಜಿಲ್ಲೆಯ ಪ್ರ ನಮ್ಮ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾಗಿ ನನ್ನ ಕರ್ತವ್ಯನೂ ಅದ. ಇವತ್ತು ವಿಶೇಷವಾಗಿ ಶಾಂತಿ ಎಲ್ಸಂತೆ ಅಂತೇಳಿ ಅವ್ರ ಗ್ರಾಮದಲ್ಲಿನೂ ನೀರಿನ ಸಮಸ್ಯೆ ಇತ್ತು, ಮೂಲಭೂತ ಸಮಸ್ಯೆಗಳಿದ್ದು ಅವರು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಆ ಗ್ರಾಮಕ್ಕೆ ಇವತ್ತು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ ರೀತಿ ಗ್ರಾಮಸ್ಥರೇ, ಯುವಕರೇ, ನೀವು ಕೆ ಆರ್ ಎಸ್ ಪಕ್ಷವನ್ನು ಇವತ್ತು ಯಾತಕ್ಕಾಗಿ ಪ್ರತಿಭಟನೆ ಮಾಡಕತ್ತೀವಿ ಅಂದ್ರೆ ಇಂಥ ಹಲವಾರು ಸಮಸ್ಯೆಗಳವ. ಈ ಸಮಸ್ಯೆಗಳು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಅವ್ರಿಗೇನು ಗೊತ್ತೇ ಆಗೋದಿಲ್ಲ. ಹೆಂಗೋ ರೀತಿ ಆಯ್ತು, ಎಲೆಕ್ಷನ್ ಟೈಮ್ದಾಗ ಬರ್ತಾರ, ಹೆಪ್ಪಣ್ಣ ಅಂತಾರ, ಒಂದ್ ಸಾವಿರ ಎರಡ್ ಸಾವಿರ ಕೊಡ್ತಾರ, ಓಟ್ ಹಾಕಿ ಅಂತಾರ, ಹೋಗ್ಬಿಡ್ತಾರ. ಎಲ್ಲ ಇದೇ ವ್ಯವಸ್ಥೆ ಇದೆ. ಅದಕ್ಕ ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಇವತ್ತು ನಮ್ದನು ತಪ್ಪಾದ, ನಿಮ್ದನು ತಪ್ಪಾದ. ನಾವು ಯಾವತ್ತು ದುಡ್ಡು ತಗಲಾರ್ದ ಓಟ್ ಹಾಕ್ತೀವಿ, ಅವತ್ತು ನಮ್ಗೆಲ್ಲ ರೀತಿ ಸವಲತ್ತು ಬರ್ತದ, ಒಳ್ಳೆ ರಸ್ತೆ ಆಗ್ತಾವ, ಚರಂಡಿ ಆಗ್ತಾವ, ಅಂಗನವಾಡಿಗಳು ಸುದ್ದಾಗ್ತಾವ, ಶಾಲೆಗಳು ಸುದ್ದಾಗ್ತಾವ. ಇವತ್ತು ನೋಡು, ಹಾಸ್ಪಿಟ್ಲ್ಗಳಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಹೋದ್ರೆ ಬೇಕಾ ಬಿಟ್ಟಿ ಬಿಲ್ ಬರ್ತಾರ, ಆ ಒರಿಜಿನಲ್ ಬಿಲ್ ಕೊಡೋದಿಲ್ಲ. ಅದ್ರ ಕಾಲಕ ಸಾಲ ಮಾಡಿ ಸಾಲ ಬಾಧಕ್ಕೆ ಎಷ್ಟೋ ರೈತರು ಸಹಾಯಕೈತಾರ. ಇಂಥವೆಲ್ಲ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಎದ್ದು ಕಾಣಕೈತದ. ಇದೆಲ್ಲ ಖಂಡಿಸ್ಬೇಕು. ನಾವು ಸ್ವಾಭಿಮಾನದಿಂದ ಬದುಕಬೇಕು. ಒಳ್ಳೆಯ ಫಲವತ್ತಾದಂಥ ಭೂಮಿ ಅದ, ಸ್ವಾಭಿಮಾನಿಗಳ ರೈತರಾಗಬೇಕು. ಇವತ್ತು ಕಲಬೆರಕೆಗಳಲ್ಲಿ ಏನೆಲ್ಲ ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ, ಆಹಾರಗಳಲ್ಲಿ ತಿಂದು ಇವತ್ತು ಐವತ್ತರವತ್ತು ವರ್ಷಕ್ಕೆ ಬಾಳುವ ರೀತಿಯಲ್ಲಿ ಅದ. ಇವತ್ತು ಸಣ್ಣ ಪುಟ್ಟ ಮಕ್ಕಳಿಗೆ ರೋಗ ರುಜಿನ ಬರಕೈತವ, ಎಲ್ಲ ರೀತಿ ಸಮಸ್ಯೆ ಅವ. ನಾವೆಲ್ಲರ ಒಂದ್ ಒಂದಾಗಿ ಒಂದು ಕೆಟ್ಟ ವಿಚಾರವನ್ನು ಬಿಟ್ಟು, ದು ದುಷ್ಟರನ್ನು ಬಿಟ್ಟು ಒಳ್ಳೆಯವರನ್ನು ಹಿಡ್ಕೊಂಡು ಇವತ್ತು ಕೆ ಆರ್ ಎಸ್ ಪಕ್ಷದ ತತ್ವ ಸಿದ್ಧಾಂತ ಹೆಂಗಂದ್ರೆ ಸ್ವಚ್ಛ, ಪ್ರಾಮಾಣಿಕ, ಜನಪರ ಆಡಳಿತಕ್ಕಾಗಿ ಪಕ್ಷ ಬಂದದ. ಈ ಪಕ್ಷಕ್ಕೆ ಬೆಂಬಲ ಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯಾಗಿ ಯಾವನಿಗೂ ಕಾಲು ಬೀಳೋದೇ ಬೇಕಿಲ್ಲ, ಮನೆ ಬಾಗಿಲ್ತನ ಬರ್ತದೆ ಎಲ್ಲ ವ್ಯವಸ್ಥೆ. ಆ ವ್ಯವಸ್ಥೆ ಕಲ್ಪಿಸ್ಕೊಳ್ಬೇಕು, ಜಾಗೃತರಾಗಬೇಕು. ಎಲ್ಲಿಯಾದ್ರೂ ನಿಮ್ಗೆ ಅನ್ಯಾಯ ಆದರೆ, ದೌರ್ಜನ್ಯ ದಬ್ಬಾಳಿಕೆ ಆದರೆ, ಮೋಸ ಆದರೆ, ನಿಮ್ಮ ಗ್ರಾಮಗಳಲ್ಲಿ ನೀರಿಲ್ಲದಿದ್ದರೆ, ಕರೆಂಟ್ ಇಲ್ಲದಿದ್ದರೆ, ರಸ್ತೆ ಸರಿ ಇಲ್ಲದಿದ್ದರೆ, ಏನಾದ್ರೂ ಆಗ್ಲಿ, ಅವ್ರು ಯಾರು ಮಾಡ್ತಾರೋ ಇಲ್ಲೋ, ನಾವು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕೆ ಆರ್ ಎಸ್ ಪಕ್ಷ ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ವಿಶ್ವಾಸ ಮೂಡ್ಸಕತ್ತದ. ತಾಯಂದಿರಿಗೆ ನೀರನ್ನು ಕೊಡ್ಸಕತ್ತೀವಿ. ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ಹಕ್ಕು, ನಮ್ಮ ನ್ಯಾಯವನ್ನು ಪಡೆದುಕೊಳ್ಬೇಕನ್ನೋದು ನನ್ನ ಆಗ್ರಹವಾಗಿದೆ. ದಯವಿಟ್ಟು ಇಲ್ಲಿನ ಗ್ರಾಮಸ್ಥರು ಇವತ್ತು ನೋಡು, ಅಜ್ಜಿ ಆಳ ಎಷ್ಟು ಅಜ್ಜಿ ನಿನ್ನ ವಯಸ್ಸು? ನೂರ ಇಲ್ಲ ತೊಂಬತ್ತು, ತೊಂಬತ್ತೈದು, ನೂರು ತನ ಅಂದ್ರೂ ನೀರು ತರೋದು ತಪ್ಪಿಲ್ಲ.
ಹೆಂಗ್ ಬೀಳ್ತಾವ ಹೋಗಿ.
ಆ ವ್ಯವಸ್ಥೆಯಲ್ಲಿ ಅದಾವ ಸಣ್ಣ ಮಕ್ಕಳು ಇವತ್ತು ನೀರ್ ತರ್ಬೇಕಾಗ್ಯದ.
ಸಾಲಿ ಹುಡುಗರಿಗೆ ನೀರೇ ಇಲ್ಲ ಇವತ್ತು, ಅಡಿಗೆ ಮಾಡಿಲ್ಲ ಸಾಲಿ ಹುಡುಗರಿಗೆ, ಅಡಿಗೆ ಮಾಡಿಲ್ಲ. ಹಾ, ಸಾಲಿ ಹುಡುಗರು ನೀರಿಂದ ತಿರ್ಗಾಡ್ತಾವ.
ಆ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ನೀ
ಕುಡಿಯೋಕೆ ನೀರಿಲ್ಲ ಸರ್, ಬೋರ್ವೆಲ್ ನೀರು ಸರ್, ಅದು ಕಲುಷ ಬರ್ತದೆ ಸರ್, ಅದ್ರ ಬೇಕಾದ್ರೆ ಸರ್ ಏನು ಮಾಡೋದು ಸರ್?
ಸಾಲಿ ಹುಡುಗರಿಗೆ ನೀರೇ ಇಲ್ಲ ಇವತ್ತು, ಅಡಿಗೆನ ಮಾಡಿಲ್ಲ. ಹಾ, ಹುಡುಗರು ಮನೆ ಮನೆ ತಿರುಗ್ತಾವ
ಸ್ಕೂಲಿಗೆ ಸಹಿತ ನೀರಿಲ್ಲ
ಹಾ
ಸಾಲ್ಯಾಗ ಬಿಟ್ಟು.
ಸ್ಕೂಲಲ್ಲಿ ಸರ್, ಬೋರ್ವೆಲ್ ನೀರು ಸರ್ ಇಲ್ಲ ಸರ್,
ಅಂಗನವಾಡಿ ಶಾಲೆಯಲ್ಲಿ ನೀರಿಲ್ಲ.
ನೀರೇ ಇಲ್ಲ ಸರ್.
ಇಲ್ಲ ಸರ್, ಪ್ರೈಮರಿ ಸರ್ ಸರ್
ಹ್ಮ್
ಹಾ, ನೀರೇ ಇಲ್ಲ ಸರ್.
ನೀರಿನ ಸರಿಯಾಗಿ ಸರ್, ಕೊಳಚೆ ನೀರು ಬರ್ತದೆ ಸರ್, ಅದ್ರ ಮಾಡೋಕ್ಕಾಗ ಸರ್. ಮತ್ತೆ ಇಲ್ಲಿ ಬೇರೆ ಎಲ್ಲಿ ತರಕಿಲ್ಲ.
ಮತ್ತೆ ಅಲ್ಲಿ ಶಿಕ್ಷಕರು ಏನನ್ನ ಕಂಪ್ಲೇಂಟ್ ಕೊಟ್ರೆ ಇಲ್ಲ? ಮತ್ತೆ ಕೊಡ್ಬೇಕಲ್ಲ ಅವ್ರು.
ಕೊಟ್ಟ ನಾವು ಕೊಟ್ಟಿ ಸರ್, ಕೊಟ್ಟಿ ಸರ್, ಕೊಟ್ಟಿ ಸರ್.
ಮತ್ತೆ
ಸರ್ ಕರ್ಕೊಂಬಂದು ಅವ್ರು ಮೊದಲೊಬ್ರು ಇದ್ದೀರಿ, ಅವ್ರು ಕರ್ಕೊಂಬಂದು ಕೊಟ್ಟಿವಿ ಸರ್. ಹೆಡ್ ಮಾಸ್ಟರ್ ಕರ್ಕೊಂಬಂದು ನಾನು ಮೂರು ನಾಲ್ಕು ಸರ್ತಿ ಕೊಟ್ಟಿವಿ ಸರ್. ನಾನು ನನ್ನ ಕೈ ಮೇಲೆ ಬಂದು ಬಂದು ಕೊಟ್ಟೋಗಿ ಸರ್. ಇಲ್ಲಿ ಬಂದು ನಾವು
ಹೌದು.
ಸರ್, ಕುಡಿಯುವ ನೀರು ಮೂಲಭೂತ ಹಕ್ಕು ನಮಗ.
ಏನ್ ಮಾಡ್ತಾರೆ ಸರ್?
ಹೌದೌದು,
ಕೇಳಕ್ ಅಧಿಕಾರ ಆದ್ರೆ ಇವ್ರ ಅಪ್ಪನ ಮನೇಲಿದ್ದ ಬಿಡ್ತಾರ. ಎಷ್ಟು ಬಾರಿ ನಾವು ಪ್ರಯತ್ನ ಪಟ್ಟರು ನಮ್ಗೆ ಯಾವ್ದು ಸಮಸ್ಯೆನೆ ಬಗೆಹರ್ದಿಲ್ರಿ ನೀರಿನ.
ಸಂವಿಧಾನದ ಮೂಲಭೂತ ಹಕ್ಕು ಮತ್ತೆ ಮನುಷ್ಯ ಬದುಕಬೇಕಂದ್ರೆ ನೀರ್ ಇಂಪಾರ್ಟೆಂಟ್.
ಪಂಚಾಯತಿ ಏನಿಲ್ಲ ಸರ್, ಮಾಡ್ತಕ್ಕಂಥ ಕೆಲಸ ಸರ್ ಅವರು.
ಅದು ಆಲ್ತು ಪಾಲ್ತು ನೀರ್ ಕೊಡಂಗಿಲ್ಲ, ಶುದ್ಧ ನೀರೇ ಕೊಡ್ಬೇಕು.
ಇಂಪಾರ್ಟೆಂಟ್
ಇವತ್ತು ಜನರು ಟ್ಯಾಕ್ಸ್ ಕಟ್ಟಕತ್ತೀರ, ಪ್ರತಿಯೊಂದರ್ದಾಗ ಜಿ ಎಸ್ ಟಿ ಅಂತೇಳಿ ಮಾಡಿ ಇವತ್ತು ಪ್ರತಿಯೊಂದರ್ದಾಗ ಜಿ ಎಸ್ ಟಿ ವಸೂಲಿ ಮಾಡಕತ್ತೀರಿ. ಶುದ್ಧ ನೀರು ಸಿಗಲ್ಲ ಅಂತೇಳಿ
ಸರ್ ತಗೊಂಡ್ರೆ ಏನು ನೀರು
ಸರ್. ಇನ್ನ
ಜೆ ಜೆ ಎಂ ಅಂತ ಬಂದದ,
ನೀರು ಎಷ್ಟು ಸರ್ ತಗೊಂಡ್ರೆ ಏನು
ಸರ್
ಅದನ್ನು ನೀವು ಧಿಕ್ಕರಿಸಿ ಮೋಸ ಮಾಡಕತ್ತೀರಲ್ಲ.
ಗೊತ್ತಿಲ್ಲ. ರೊಕ್ಕ ಯಾರು ಕೊಟ್ಟರಲ್ಲ ಏನು
ಇಷ್ಟು ನಾಚಿಕೆಗೇಡಿನ ಆ
ನೀರು ಬಿಡ್ತೀವಿ ನಿಮ್ಗೆ ಅಂತೇಳಿ ರೊಕ್ಕ ಇಸ್ಕೊಂಡ್ರೆ ಸರ್.
ಸರ್, ಪಂಚಾಯತಿಗೆ ನೀರ್ ಕೇಳಕ್ ಬಂದ್ರ ಮನೆ ಟ್ಯಾಕ್ಸ್ ಕಟ್ಟಂತ ಅಡ್ಡ ಹಿಡಿತಾರ ಸರ್.
ನೀವು ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಟಿ ಸರ್, ಮತ್ತೆ ಟ್ಯಾಕ್ಸ್ ಕಟ್ಟಿ ಸರ್, ನಾವು
ನೋಡು,
ಟ್ಯಾಕ್ಸ್ ಕಟ್ಟಿ ಸರ್, ಅಂದ್ರನ ನೀರ್ ಬಿಟ್ಟಿಲ್ಲ
ಟ್ಯಾಕ್ಸ್ ಕಟ್ಟಿ ಸರ್, ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಕಟ್ಟ್ರೆ ಬಿಡ್ತೀವಿ ಅಂದ್ರೆ ಸರ್, ಟ್ಯಾಕ್ಸ್ ಕಟ್ಟಿ ಸರ್, ಟ್ಯಾಕ್ಸ್ ಕಟ್ಟಿ ಸರ್ ಬಿಡ್ತಲ್ಲ ಸರ್.
ಟ್ಯಾಕ್ಸ್ ಕಟ್ಟ ಅಂದ್ರ ಅದನ್ನ ಕಟ್ಟಿ.
ಟ್ಯಾಕ್ಸ್ ಕಟ್ಟ್ರೆ ನೀವು ಟ್ಯಾಕ್ಸ್ ಕಟ್ಟಲ್ಲ ನೀವು
ಮನೆ ಟ್ಯಾಕ್ಸ್ ಕಟ್ಟ್ರ?
ಹಾ,
ಕಟ್ಟಿ ಸರ್, ಕಟ್ಟಿ ಸರ್, ನಾವು
ನಳದ ಟ್ಯಾಕ್ಸ್ ಕಟ್
ಹಾ ಕಟ್ಟಿವಿ.
ಕಟ್ಟಿ ಸರ್. ನಳದಿದ್ದು ಕರೆಂಟ್
ಕಟ್ಟಿದ್ರು ಕೂಡ ನೀರು ಬಿಡೋದಿಲ್ಲ.
ನೀರ್ ಬಿಡ್ತಾ ಇಲ್ಲ ರೀ.
ನಳದಿದ್ದು ಕರೆಂಟ್ ಇದು ಮನೆ ಎಲ್ಲ ಕಟ್ಟಿ ಸರ್ ನಾವು.
ಅದೇ ರೀತಿಯಾಗಿ ಪ್ರಿಯಾಂಕಾ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕ ಸಚಿವರಾಗಿ ಈ ಒಂದು ಬಳಿಚಕ್ರ ಹೋಬಳಿ ಅದ, ಇಲ್ಲಿ ಪಂಚಾಯತ್ ಅದ, ಕುಗ್ರಾಮ.
ಮೂರ್ ಮೂರ್ ಸಾವಿರ ಎರಡು ಎರಡು ಸಾವಿರ ಇಸ್ಕೊಂಬಂತಾರೆ ಸರ್.